Hi friends, welcome back to my YouTube channel. ನಾನು ನಿಮ್ಮ ಮನೆ ಮಗಳು ಸ್ವರೂಪ. ಇವತ್ತು ಮಂಗಳವಾರ ಬೆಳಿಗ್ಗೆ 7:30ಗೆ ಸ್ಟಾರ್ಟ್ ಮಾಡಿದ್ದೀನಿ. ಗೈಸ್, ಯಾರಾದರೂ ಹೊಸ್ದಾಗಿ ನೋಡೋಂಗಿದ್ರೆ ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಗೈಸ್. ಮತ್ತು ಈಗ ಗೀಜರ್ ಆನ್ ಮಾಡಿ ಮತ್ತು ತಿಂಡಿ ತಿಂದುಬಿಟ್ಟು ಈಗ ಮಕ್ಕಳಿಗೆಲ್ಲ ಸ್ನಾನ ಮಾಡ್ಸೋಣ ಅಂತೇಳಿ ತಿಂಡಿಗೆ ದೋಸೆ ಮಾಡಿದರು. ದೋಸೆನೂ ತರಕಾರಿ ಸಾಂಬಾರು ತಿಂದುಬಿಟ್ಟು ಈಗ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸಿ ಅವ್ರಿಗೂ ರೆಡಿ ಮಾಡಿಸ್ಬಿಟ್ಟು ಈಗ ಮಲಗಿಸ್ಬಿಟ್ಟೆ. ಅವ್ರು ಮನಿಕೊಂಡ್ಮೇಲೆ ನನಗೆ ಮನೇಲಿ ಕೆಲಸ ಮಾಡೋದಕ್ಕಾಗೋದು, ಇಲ್ಲಾಂದರೆ ಆಗೋದೇ ಇಲ್ಲ. ಮತ್ತು ಅವ್ರು ಮನಿಕೊಂಡ್ಮೇಲೆ ಸ್ನಾನ ಮಾಡ್ಕೊಂಡು ಬಂದು ಸ್ನಾನ ಎಲ್ಲ ಆದಮೇಲೆ ಬೇಗ ರೆಡಿಯಾಗಿ ಅಡುಗೆ ಮಾಡೋಣ ಅಂತ ಈಗ ಬೇಗ ರೆಡಿಯಾಗಿಬಿಟ್ಟೆ. ರೆಡಿಯಾಗಿದ್ದಾದಮೇಲೆ ಸೊಪ್ಪು ತೊಗೊಬಂದಿದ್ರು. ಸೊಪ್ಪನ್ನೆಲ್ಲ ಚೆನ್ನಾಗಿ ಬಿಡಿಸಿಕೊಳ್ಳೋಣ ಅಂಥೇಳಿ ಎಲ್ಲ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ತಂದಿದ್ರು. ಅದೆಲ್ಲ ಬಿಡಿಸಿಕ್ಬಿಟ್ಟು ಮತ್ತೆ ಈಗ ಮಧ್ಯಾಹ್ನ 12:30 ಆಗಿತ್ತು. ಮತ್ತೆ ಅಡುಗೆ ಮಾಡಬೇಕಲ್ಲ ಅಂಥೇಳಿ ಹಾಗೆ ತಬಾಕ್ಸಿ ಸೊಪ್ಪಿನ ಸಾಂಬಾರೇ ಮಾಡೋಣ ಅಂತ ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊಪ್ಪೊಳಗಡೆ ಚೀಡೆ ಇರುತ್ತಲ್ಲ, ಅದೆಲ್ಲ ಕ್ಲೀನಾಗಿ ಬಿಡಿಸ್ಕೊಬೇಕು. ಮತ್ತು ಈಗ ಬಿಡಿಸ್ಕೊಂಡಿದ್ದೆಲ್ಲ ಆಯಿತು. ಚಿಕ್ಕದಾಗಿ ಹಚ್ಕೊಂಡು ಈಗ ಕ್ಲೀನಾಗಿ ತೊಳ್ಕೊಬೇಕು. ಎಲ್ಲ ತೊಳ್ಕೊಂಡು ಈಗ ಮೊಳಕೆ ಕಾಳು ಅದೆಲ್ಲ ತೊಳ್ಕೊಂಡು ಹಾಕಿ ಸೊಪ್ಪಿನ ಸಾಂಬಾರಿಗೆ ಇಟ್ಟು ಮತ್ತು ಈಗ ಸ್ವಲ್ಪ ಹೊತ್ತು ಆದಮೇಲೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳೋಣ ಅಂತ ಎಲ್ಲ ಇನ್ನೊಂದು ಸ್ವಲ್ಪ ತರಕಾರಿ ತೊಗೊಬಂದಿರೋವೆಲ್ಲ ಹೊರಗಡೆ ಇದ್ವು, ಅವೆಲ್ಲ ಬಿಡಿಸಿಕ್ಬಿಟ್ಟು ಫ್ರಿಜ್ಜಲ್ಲಿ ಹಾಕೋಣ ಅಂತ ಎಲ್ಲ ಹಾಕಿಟ್ಟು ಮತ್ತೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊಪ್ಪು ಬಿಡಿಸಿರೋದೆಲ್ಲ ಗಲೀಜಿತ್ತಲ್ಲ, ಅದೆಲ್ಲ ಬಿಡಿಸಿಟ್ಬಿಟ್ಟು ಮತ್ತೆ ಕ್ಲೀನ್ ಮಾಡಿ ಈಗ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕೆಲ್ಲ, ಹಚ್ಕೋಬೇಕು ಈರುಳ್ಳಿ ಅದೆಲ್ಲ. ಮತ್ತು ಈಗ ಸಾಂಬಾರಿಗೆ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಆಯಿಲ್ ಒಳಗಡೆ ಫ್ರೈ ಮಾಡಬೇಕು. ಇದೆಲ್ಲ ಹಸಿ ಸ್ಮೆಲ್ ಹೋಗೋ ತನಕ ಈ ರೀತಿ ಆಯಿಲ್ ಒಳಗಡೆ ಫ್ರೈ ಮಾಡಿಬಿಟ್ಟು, ಮತ್ತು ನಾನು ಯಾವಾಗನ ಮಾಡಲಿ ಇದೇ ರೀತಿ ಮಾಡೋದು, ಆಯಿಲ್ ಒಳಗಡೆ ಫ್ರೈ ಮಾಡಿಕೊಂಡೇ ಮಾಡೋದು ಸೊಪ್ಪಿನ ಸಾಂಬಾರಿಗೆ. ಮತ್ತು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಣ ಅಂಥೇಳಿ ಸ್ವಲ್ಪ ಪಾತ್ರೆಗಳಿದ್ವು, ಎಲ್ಲ ವಾಶ್ ಮಾಡೋಣ ಅಂತ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿದೆ. ಮತ್ತು ವಾಶ್ ಮಾಡಿದ್ದೆಲ್ಲ ಆದಮೇಲೆ ಅಷ್ಟೊತ್ತಿಗೆ ಮಕ್ಕಳೆದ್ರು, ಅವ್ರನ್ನೆಲ್ಲ ಸ್ವಲ್ಪ ಹೊತ್ತು ಸಮಾಧಾನ ಮಾಡಿ ಕೂರಿಸ್ಬಿಟ್ಟು ಮತ್ತು ಈಗ ಅವ್ರು ಮನಿಕೊಂಡಿದ್ರಲ್ಲ, ಹಾಸಿಗೆದು ಬೆಡ್ಶೀಟ್ ಚೇಂಜ್ ಮಾಡಿರಲಿಲ್ಲ ಬೆಳಿಗ್ಗೆ, ಈಗ ಚೇಂಜ್ ಮಾಡೋಣ ಅಂಥೇಳಿ ಎಲ್ಲ ಚೇಂಜ್ ಮಾಡಿಬಿಟ್ಟು ಅವ್ರನ್ನೂ ಸ್ವಲ್ಪ ಹೊತ್ತು ಆಡಿಸ್ಬಿಟ್ಟು ಮತ್ತು ಇನ್ನೊಂದು ಸ್ವಲ್ಪ ಮುದ್ದೆ ಮಾಡೋದಕ್ಕೆ ಹಸಿಟ್ಟಿರಲಿಲ್ಲ, ಆಡಿಸ್ಕೊಂಬಂದಿದ್ರು ನಮ್ಮ ಮನೆಯವ್ರು. ಅದೆಲ್ಲ ಸ್ವಲ್ಪ ಜರಡಿ ತಿರ್ಕೊಬೇಕಾಗಿತ್ತು. ಎಲ್ಲ ಜರಡಿ ತಿರ್ಕೊಂಡು ಈಗ ನೋಡಿ ಎಲ್ಲ ತಿರ್ಕೊಂಡಿದ್ದೆಲ್ಲ ಆಯಿತು. ಈಗ ಮಧ್ಯಾಹ್ನಕ್ಕೆ ಮುದ್ದೆ ಮಾಡಬೇಕಲ್ಲ, ಎಲ್ಲ ಮುದ್ದೆಗೆ ರೆಡಿ ಮಾಡೋಣ ಅಂತ ಒಂದು ಕಡೆ ಮುದ್ದೆ ಇಟ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮತ್ತು ನೋಡಿ ಈಗ ಮುದ್ದೆನೆಲ್ಲ ಕಳೆ ತೊಳಸ್ಬಿಟ್ಟು ಮುದ್ದೆ ಕಟ್ಟೋಣ ಅಂತ ಮುದ್ದೆ ಕಟ್ತಾಯಿದ್ದೀನಿ. ನಾವು ಯಾವಾಗಾದ್ರು ಒಂದು ಟೈಮ್ ದಿವಸಕ್ಕೆ ಮುದ್ದೆ ತಿಂದೇ ತಿಂತೀವಿ, ಮಧ್ಯಾಹ್ನ ಆಗಲಿ ನೈಟ್ ಆಗಲಿ. ಮತ್ತು ಈಗ ನೈಟ್ಗೆ ಎಗ್ ರೈಸ್ ಮಾಡೋಣ ಅಂತ ನಮ್ಮ ಮನೆಯವ್ರು ಎಗ್ ರೈಸ್ ಮಾಡ್ತಿದ್ದಾರೆ. ಎಗ್ ರೈಸ್ ಮಾಡೋದ್ರಾಗೆ ಎಕ್ಸ್ಪರ್ಟ್ ಇದ್ದಾರೆ ನಮ್ಮ ಮನೆಯವರು, ತುಂಬ ಚೆನ್ನಾಗಿ ಮಾಡ್ತಾರೆ.
ಮತ್ತು ಎಗ್ ರೈಸ್ ಮಾಡಿದ್ದೆಲ್ಲ ಆಯಿತು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋಣ ಅಂತ ಊಟ ಮಾಡ್ತಾಯಿದ್ದೀವಿ. ನಾವು ಯಾವಾಗನ ಊಟ ಮಾಡಲಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ಅದೊಂಥರ ಚೆನ್ನಾಗಿರುತ್ತೆ. ಮತ್ತು ಇವತ್ತಿನ ಡೇ ರೊಟೀನ್ ಇಷ್ಟ ಆಗಿತ್ತು. ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲ ಆದಷ್ಟು ಸ್ವಲ್ಪ ಸಪೋರ್ಟ್ ಮಾಡಿ. ಮತ್ತು ನಾಳೆ ಸಿಗೋಣ guys. Thank you for watching.